28 ದಿನಗಳಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರುವ ಕೊಲೆ ಆರೋಪಿ ನಟ ದರ್ಶನ್ಗೆ ತೀವ್ರ ಬೆನ್ನು ನೋವು, ಕೈ ನೋವು ಪ್ರಾರಂಭವಾಗಿದೆಯಂತೆ. ಹೀಗಾಗಿ ಇಂದು ಜೈಲಿಗೆ ಭೇಟಿ ನೀಡಿದ ವಕೀಲರ ಮುಂದೆ ದರ್ಶನ್ ಅಳಲು ತೋಡಿಕೊಂಡಿದ್ದಾನೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ದಾಸನಿಗೆ ಒಂದ್ ಕಡೆ ಬೇಲ್ ಅರ್ಜಿಯ ಟೆನ್ಷನ್, ಮತ್ತೊಂದ್ ಕಡೆ ಕ್ಷಣ ಕ್ಷಣಕ್ಕೂ ಹಿಂಸೆ ಕೊಡ್ತಿರೋ ಬ್ಯಾಕ್ ಪೇನ್. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಮೂವರು ಆರೋಪಿಗಳಿಗೆ ಬೇಲ್ ಸಿಕ್ಕರೂ ದರ್ಶನ್ಗೆ ನೆಮ್ಮದಿಯೇ ಇಲ್ಲದಾಗಿದೆ. ಸೆಷನ್ ನ್ಯಾಯಾಲಯದಲ್ಲಿ ದರ್ಶನ್ ಜಾಮೀನು ಅರ್ಜಿ ಸಲ್ಲಿಕೆ ಸೆಪ್ಟೆಂಬರ್ 27ಕ್ಕೆ ಮುಂದೂಡಿಕೆಯಾಗಿದೆ. ಇವತ್ತು ಬೇಲ್ ಅರ್ಜಿ ಕೋರ್ಟ್ ವಿಚಾರಣೆ ಬಗ್ಗೆ ಮಾಹಿತಿ ನೀಡಲು ದರ್ಶನ್ ಪರ ವಕೀಲರು ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಆಗಮಿಸಿದ್ರು. ಜೈಲಲ್ಲಿ ದರ್ಶನ್ ಭೇಟಿಯಾದ ವಕೀಲರು ಬೇಲ್ ಬಗ್ಗೆ ಮಾಹಿತಿ. ದರ್ಶನ್ಗೆ ಸಿವಿಯರ್ ಬ್ಯಾಕ್ ಪೇನ್, ಬೆಡ್ ದಿಂಬಿಗೆ ಬೇಡಿಕೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿರೋ ದಾಸ ಇವತ್ತು ಮಧ್ಯಾಹ್ನ ಸಂದರ್ಶಕರ ಕೊಠಡಿಯಲ್ಲಿ ವಕೀಲರನ್ನ ಭೇಟಿಯಾದರು. ಮೂವರು ವಕೀಲರೊಂದಿಗೆ ಕೇಸ್ ಬಗ್ಗೆ ಚರ್ಚಿಸಿದ್ರು. ದರ್ಶನ್ಗೆ ಸಿವಿಯರ್ ಬ್ಯಾಕ್ ಪೇನ್ ಇದೆ ಎನ್ನಲಾಗಿದೆ. ಹೀಗಾಗಿ ಹೊಸ ಮ್ಯಾನ್ಯುವೆಲ್ ಪ್ರಕಾರ ಮೆಡಿಕಲ್ ಬೆಡ್ ಮತ್ತು ದಿಂಬು ಸೌಲಭ್ಯ ನೀಡಲು ಜೈಲಾಧಿಕಾರಿಗೆ ವಕೀಲರು ಬೇಡಿಕೆಯಿಟ್ಟಿದ್ದಾರೆ. ಜೈಲಿಂದ ಹೊರಬಂದ ಬಳಿಕ ಮಾತನಾಡಿದ ದರ್ಶನ್ ಪರ ವಕೀಲ ಸುನೀಲ್, ಮೆಡಿಕಲ್ ಬೆಡ್ ಮತ್ತು ದಿಂಬು ಕೊಡಲು ಅವಕಾಶವಿದೆ ಎಂದು ಜೈಲರ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನಮ್ಮ ಬೇಡಿಕೆ ರಿಜೆಕ್ಟ್ ಮಾಡಿದ್ರೆ ನ್ಯಾಯಾಲಯದ ಗಮನಕ್ಕೆ ತರ್ತೇವೆ, ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಡ್ತೇವೆ ಅಂತ ವಕೀಲರು ತಿಳಿಸಿದ್ರು.
ನಾವು ಜೈಲರ್ ಆದಂಥ ಲತಾ ಮೇಡಮ್ ಅವ್ರಿಗೆ ನಾವೊಂದು ಆ್ಯಸ್ ಅವ್ರ ಕೌನ್ಸಿಲ್ ಆಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಅದನ್ನು ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ. ಕನ್ಸಿಡರ್ ಮಾಡಿ ಅದನ್ನು ಮ್ಯಾನ್ಯುಯಲಲ್ಲಿ, ಅಂದರೆ ಈ ಪ್ರಿಸನ್ಸ್ ಮ್ಯಾನ್ಯುಯಲಲ್ಲಿ ಏನಿದೆ, ಪ್ರಿಸನ್ಸ್ ಮ್ಯಾನ್ಯುಯಲ್ ಇರೋ ಪ್ರಕಾರ ಯಾವುದು ಬೇಸಿಕ್ ಅಂದರೆ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳಿದ್ದೀವಿ. ಆಮೇಲೆ ಅವ್ರ ಮೇಡಮ್ ಅವ್ರಿಗೇನೋ ಈ ಹೊಸದಾಗಿ ಬಂದಿರೋಂಥ ಮ್ಯಾನ್ಯುಯಲ್ ಬಗ್ಗೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಬೇಸಿಕ್ ಅಂದರೆ ಮೂಲ ಸೌಕರ್ಯಗಳಂದರೆ ಏನೋ, ಅವ್ರಿಗೆ ಕಾನೂನು ಏನೇನೋ ನೀವು ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ ಏನೇನೋ ಒಬ್ಬ ಆರೋಪಿಗೆ ಕೊಡಬೇಕು, not only Darshan, ದರ್ಶನ ಉಳಿದಂತೆ ಎಲ್ರಿಗೂ ಏನೇನು ಕೊಡಬೇಕು ಅನ್ನೋದನ್ನ ಅವ್ರು ಮನವರಿಕೆ ಮಾಡಿ ಒಂದು ರೈಟಿಂಗಲ್ಲಿ ಕೊಟ್ಟಿದ್ದೇವೆ.
ಇನ್ನು ತುಮಕೂರು ಕಾರಾಗೃಹದಲ್ಲಿರುವ ನಾಲ್ವರು ಆರೋಪಿಗಳ ಪೈಕಿ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ಗೆ ನಿನ್ನೆ ಜಾಮೀನು ಮಂಜೂರಾಗಿದೆ. ಆದರೂ ಇನ್ನೂ ರಿಲೀಸ್ ಆಗಿಲ್ಲ. ನ್ಯಾಯಾಲಯದ ಆದೇಶ ಪ್ರತಿ ಸಿಕ್ಕ ಬಳಿಕ ಜೈಲಾಧಿಕಾರಿಗಳು ಮೂವರನ್ನ ಬಿಡುಗಡೆ ಮಾಡಲಿದ್ದಾರೆ. Bureau report, TV9.